ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಶೇರ್ ಕಮೆಂಟ್ ಮಾಡೋದು ಮರೆಯದಿರಿ.
ಓಹೋ, ರಿವೆಂಜ್ ಅನ್ನು ಬಂಗಾರಿ ಎಂದು ಎದ್ದು ಕುಳಿತ. ಹೌದು, ಒಂಥರ ಹಾಗೆ ಅಂದ್ಕೊಳ್ಳಿ ಎಂದು ನಗುತ್ತಾ ಗುಡ್ ನೈಟ್ ಲಂಕಾಧಿಪತಿಗಳೇ ಎಂದಳು. ನೈಟ್ನ ಬ್ಯಾಡ್ ಮಾಡಿ ಈಗ ಗುಡ್ ನೈಟ್ ಅಂತ್ಯಾನೆ ಎಂದು ತುಸ ಕೋಪ ತೋರುತ್ತಾ ಅವಳಿದ್ದಲ್ಲಿಗೆ ಬಂದವನು, ಗಂಡನನ್ನ ದೂರ ಇಟ್ಟು ಮಾಡೋದು ಒಂದು ನಿದ್ದೆನಾ ಎನ್ನುತ್ತಾ ಅವಳನ್ನ ಮೆತ್ತಗೆ ಎತ್ತುಕೊಂಡ. ಸರ್, ಏನು ಮಾಡ್ತಾ ಇದ್ದೀರಾ? ಬಿಡಿ, ನಿಮಗೆ ಒಂದು ನ್ಯಾಯ ನನಗೊಂದು ನ್ಯಾಯನ? ಬಿಡಿ ನೀವು. ನೀವು ನನ್ನ ಎಲ್ಲಿ ಕರ್ಕೊಂಡು ಹೋಗ್ತಿದ್ದೀರಾ ಅಂತ ಗೊತ್ತಾದ ಮೇಲೆ ನಾನು ಛೋಟಾ ರಾವಣ್ ಬರುವಿಕೆಗೆ ಒಪ್ಪಿಗೆ ಕೊಡೋದು. ಅಲ್ಲಿವರೆಗೂ ನೀವು ಅಂತರ ಕಾಯ್ದುಕೊಳ್ಳೇಬೇಕು ಎಂದು ಹೇಳ್ತಿದ್ದವಳನ್ನು ತಂದು ಹಾಸಿಗೆ ಮೇಲೆ ದಬಾಕಿ, ಲಂಕಾಧಿಪತಿಗೆ ಯಾವಾಗ ಏನು ಬೇಕು ಏನು ಬೇಡ ಅಂತ ಹೇಳೋಕೆ ನೀನು ಯಾರೇ? ನನಗೇನು ಬೇಕು ಅನಿಸುತ್ತೋ ಅದನ್ನು ತಗೊಳ್ತೀನಿ, ಏನು ಮಾಡಬೇಕು ಅನಿಸುತ್ತೋ ಅದನ್ನು ಕೊಡ್ತೀನಿ. ಕೊಡೋವಾಗ ತಗೋಬೇಕು, ತಗೊಳ್ಳುವಾಗ ಕೊಡಬೇಕು, ಅಷ್ಟೇ ನಿನ್ನ ಕೆಲಸ. ಅದು ಬಿಟ್ಟು ನಡುವೆ ಅಂತರ ಮಂತರ ಅಂತ ಬಾಯಿ ಬಿಟ್ಟರೆ ಎನ್ನುತ್ತಾ ಅವಳ ಮೇಲೆ ಬಾಗಿದ್ದವನನ್ನು ನೋಡಿ, ಏನು ಮಾಡ್ತೀರಾ ಎಂದು ಅವನಂತೆಯೇ ಹುಬ್ಬು ಹಾರಿಸಿಯೇ ಕೇಳಿದ್ಲು. ಏನು ಮಾಡ್ತೀನ ಎಂದವನು, ಈ ತುಟಿನ ಕಚ್ಚಿ ತಿಂದಾಕ್ಬಿಡ್ತೀನಿ ಎಂದ ತುಂಟತನದಿ. ಆಮೇಲೆ ಒಂದ್ಸತಿನೂ ಈ ತುಟಿನ ಮುಟ್ಟೋಕೆ ಬಿಡಲ್ಲ ಈ ಮಂಡೋದ್ರಿ ಎಂದವಳ ಮಾತಿಗೆ ತುಸು ನಕ್ಕು, ಹಾಗಾದ್ರೆ ನೋಡೇ ಬಿಡೋಣ ಇವತ್ತು ನೀನಾ ನಾನಾ ಎನ್ನುತ್ತಾ ಅದರದ ಬಳಿ ಬಾಗಿ ಒಮ್ಮೆ ಅವಳ ಮೊಗ ನೋಡಿದ. ಕಣ್ಮುಚ್ಚಿ ನಿಜವಾಗ್ಲೂ ಕಚ್ತಾನೇನೋ ಎನ್ನುವ ಭಯದಲ್ಲಿದ್ಲು ಸಿರಿ. ಮೆತ್ತಗೆ ಹೂ ಮುತ್ತಿಟ್ಟು ನಕ್ಕ. ಮೆಲ್ಲಗೆ ಕಣ್ತೆರೆದವಳು ಅಚ್ಚರಿಯಿಂದ ನೋಡುವಾಗ, ಆಸೆ ಇರೋರಿಗೆ ತನ್ನ ಆಸೆ ತೀರಿಸ್ಕೊಳ್ಳೋದು ಮುಖ್ಯವಾಗಿರುತ್ತೆ, ಪ್ರೀತಿ ಮಾಡೋರಿಗೆ ಪ್ರೀತಿಸೋರ ನೋವು ನಲಿವು ಕೂಡ ಮುಖ್ಯ ಆಗತ್ತೆ. ನಿನ್ನ ಮೇಲೆ ಆಸೆ ಇಲ್ಲ ನನಗೆ, ಪ್ರೀತಿ ಇದೆ ಎಂದ. ಅವನ ಆ ಮಾತು ಸಾಕಿತ್ತು ಸಿರಿ ಸೋಲೋದಕ್ಕೆ. ತಕ್ಷಣ ಅವನನ್ನು ಅಪ್ಪಿದವಳು, ಗೊತ್ತು ಸರ್, ನೀವು ಹೇಳಿಲ್ಲ ಅಂದರೂ ನನಗೆ ಅರ್ಥ ಆಗುತ್ತೆ, ನನಗೆ ನಿಮ್ಮ ಮೇಲೆ ಸಂಪೂರ್ಣ ನಂಬಿಕೆ ಇದೆ, I love you sir ಎಂದರೆ ಅವಳ ಕಣ್ಣಲ್ಲಿ ಕಣ್ಣಿಟ್ಟು ಲವ್ you ಬಂಗಾರಿ ಎಂದು ಹಣೆಗೆ ಮುತ್ತಿಟ್ಟು ತನ್ನೆದೆ ಮೇಲೆ ಅವಳನ್ನ ಗುಬ್ಬಿಯಂತೆ ಒತ್ತಿಕೊಂಡು, ನಾನು ನೀನು ಸೇರೋ ದಿವಸ ವೆರಿ ಸ್ಪೆಷಲ್ ಆಗಿರುತ್ತೆ, ಎಷ್ಟು ದಿವಸನೇ ಕಾದಿದ್ದೀನಿ, ಇನ್ನು ಕೆಲ ಗಂಟೆ ಕಾಯೋಕ್ಕಾಗಲ್ವಾ ಹೇಳು, ಈಗ ಸುಸ್ತಾಗಿರುತ್ತೆ, ಮಲ್ಗು, ಗುಡ್ ನೈಟ್ ಎಂದ. ಅವನ ಎದೆ ಮೇಲೆ ತಲೆ ಹಾಕಿದ್ದ Siri good night Viraj sir ಎಂದು ಹಾಯಾಗಿ ನಿದ್ರಿಸಿದ್ಲು. ರಾತ್ರಿ 11 ಗಂಟೆ ಸಮಯದಲ್ಲಿ ಆನಂದಾಶ್ರಮದಲ್ಲಿದ್ದ ಅಕ್ಷರ ಹಾಗೂ ಶ್ರೀಧರ್ ಇಬ್ಬರು ಕ್ಯಾಮ್ರಾ ಹಿಡಿದು ಇಡೀ ಆಶ್ರಮ ವಿಡಿಯೋ ಮಾಡ್ತಿದ್ರು. ಆ ಸಮಯದಲ್ಲಿ ಯಾರೂ ಎದ್ದಿರಲಿಲ್ಲ.
ಅಕ್ಷರ, ಅಲ್ಲಿ ಕಾಣಿಸ್ತಿದ್ಯಲ್ಲ ಅದೇ ಓನರ್ ಇದ್ದ ಸ್ಥಳ. ಗೊತ್ತಿಲ್ಲ ಈಗಲೂ ಅವರು ಅಲ್ಲೇ ಇದ್ದಾರೋ ಇಲ್ವೋ ಎಂದ ಶ್ರೀಧರ್ ಅನುಮಾನದಿಂದ. ಇದ್ದಾರೋ ಇಲ್ವೋನ? ಇದೇನಾ ನೀವು ಒಂದು ವಾರದಿಂದ ನೋಡಿರೋದು? ಕರ್ಮ ಕರ್ಮ, ನಾನಾಗಿದ್ರೆ ಇಷ್ಟು ಹೊತ್ತಿಗೆ ಓನರ್ನ ಕಿಡ್ನಾಪ್ ಮಾಡಿ ವಿರಾಜ್ ಸರ್ ಮುಂದೆ ನಿಲ್ಲಿಸಿ ಶಭಾಷ್ ಅಂತ ಬೆನ್ನು ತಟ್ಟಿಸ್ಕೊಳ್ತಾ ಇದ್ದೆ ಎಂದು ತನ್ನನ್ನು ತಾನೇ ಹೊಗಳಿಕೊಂಡ್ಳು. ಹೌದೌದು, ಅಲ್ಲಿ ಇಷ್ಟು ಸುಲಭ ಅಲ್ಲ ಓನರ್ನ ನೋಡೋದು. ಅವರು ಈಚೆ ಬರೋದೇ ಇಲ್ಲ. ಇಲ್ಲಿ ಓನರ್ ನಾವು ನೋಡಿದ್ದು 2 ತಿಂಗಳು ಹಿಂದೆಯೇ ಅಂತ ಎಲ್ಲರೂ ಹೇಳ್ತಾರೆ. ನಾನಂತೂ ಅವರನ್ನು ನೋಡೋಕೆ ಎಷ್ಟೆಲ್ಲ ಸಾಹಸ ಮಾಡಿದ್ದೀನಿ ಗೊತ್ತಾ? ಈಗ ಇರೋದು ಒಂದೇ ದಾರಿ, ಹಾವು ಕಚ್ಚಿಸ್ಕೊಂಡು ಅವರನ್ನು ನೋಡೋದು ಎಂದವನ ಮಾತು ಕೇಳ್ತಾ ಕೇಳ್ತಾ ಕಾಲಿಗೆ ಯಾವುದೋ ಪೈಪ್ ತಾಗಿ ಹಾವೇ ಬಂತೆನ್ನುವ ಹಾಗೆ ಹೆದರುತ್ತಾ ಅಮ್ಮ ಎಂದು ಕಿರ್ಚಿ ಬಿಟ್ಟಿದ್ಲು ನರ್ಸಮ್ಮ. ತಕ್ಷಣ ಅವಳ ಬಾಯಿ ಮುಚ್ಚುವ ಶ್ರೀಧರ್, ನರ್ಸಮ್ಮ ಸ್ವಲ್ಪ ಸ್ಪೀಡ್ ಕಮ್ಮಿ ಮಾಡ್ಕೊಳ್ಳಮ್ಮ, ಇಲ್ಲ ಅಂದರೆ ನಾನಿಷ್ಟು ದಿವಸ ಮಾಡಿರೋ ಕೆಲಸಕ್ಕೆಲ್ಲ ಹೋಮ ಬಿಟ್ಟಂತಾಗತ್ತೆ. ಓನರ್ ಮುಖ ನೋಡೋದು ಅಷ್ಟು ಸುಲಭದ ಕೆಲಸ ಅಲ್ಲ ಎಂದ. ಅದು ಕಾಲಿಗೆ ಪೈಪ್ ಹಾವು ಅನ್ನಿಸ್ತು ಎಂದು ಏನೋ ಹೇಳುವಾಗ ಯಾರು ಯಾರಿಲ್ಲಿ ಎಂದು ಹೊರ ಬಂದಿದ್ದ ರಾಜು. ಇದೇನಯ್ಯ ಓನರ್ ಇದ್ದಾರೆ ಅಲ್ಲಿ ಅಂದಿದ್ದೆ, ನೋಡಿದ್ರೆ ರಾಜು ಬರ್ತಾ ಇದ್ದಾನೆ ಅಲ್ಲಿಂದ ಎಂದು ಜೋರಾಗಿ ಕೇಳಿದವಳ ಬಾಯಿ ಪುನಃ ಮುಚ್ಚಿ, ತಾಯಿ ನಾ ಹೋಗೋಣ ಬಾ, ಈ ರಾಜುಗೆ ಡೌಟ್ ಬಂದರೆ ಕಷ್ಟ, ಇನ್ನು ಇಲ್ಲೇ ಇರ್ತೀವಿ ಅಲ್ವಾ, ಕಂಡು ಹಿಡಿಬಹುದು ಬಾಬಾ ಎಂದು ಅವಳ ಕೈ ಹಿಡಿದು ಅಲ್ಲೇ ಇದ್ದ ಊಟದ ಕೊಠಡಿ ಸೇರಿದ. ರಾಜು ಅವರಾಗ್ಲೇ ಇದ್ದ ಜಾಗಕ್ಕೆ ಬಂದನು. ಯಾಕೋ ಅಲ್ಲಿ ಯಾರೋ ಇದ್ದು ಹೋದಂತೆ ಫೀಲ್ ಆಯ್ತು ಅವನಿಗೆ. ಯಾರು ಯಾರಿಲ್ಲಿ ಎಂದು ಎಲ್ಲೆಡೆ ನೋಡ್ತಾನೇ ಇದ್ದ. ಅವನು ಅವಳ ಕೈ ಹಿಡಿದು ಕೊಠಡಿ ಕಡೆಗೆ ಹೆಜ್ಜೆ ಹಾಕ್ತಿದ್ರೆ ಅವಳ ತಲೆಯಲ್ಲಿ ಅವನ ಕೈ ಹಿಡಿದು ಸಪ್ತಪದಿ ತುಳಿಯುತ್ತಿರುವ ಫೀಲ್ ಆಗಿ ತಲೆಯಲ್ಲಿ ನೀನು ಇಲ್ಲದೆ ನಾನು ಇರುವುದು ಯಾವ ಸುಖಕ್ಕಾಗಿ, ಪ್ರೀತಿಸು ಎಂದು ಹೀಗೆ ಲೋಕ ಮರೆತೋಗಿ ಎನ್ನುವ ಹಾಡು ಬೇರೆ ಓಡ್ತಿತ್ತು. ಆ ರಾಜು ಇಡೀ ಆಶ್ರಮದ ಹೆಡ್, ನಾವು ಅವನ ಜೊತೆಗೆ ಹುಷಾರಾಗಿರ್ಬೇಕು ಎಂದು ಶ್ರೀಧರ್ ರಾಜು ಕಡೆ ನೋಡುವಾಗ ಅವಳು ಅವನನ್ನೇ ವಿಚಿತ್ರವಾಗಿ ನೋಡ್ತಿದ್ಲು. ರೇ ಅಕ್ಷರ ಅಕ್ಷರ ಎಂದು ಎಚ್ಚರಿಸಿದಾಗ, ಯೋ ಬಿಡಯ್ಯ ಕೈಯಿ, ನರ್ಸ್ ಕೈ ಹಿಡಿಯೋ ಧೈರ್ಯ ಮಾಡಬೇಡ, ಆಮೇಲೆ ಕೈಗೆ ಸೂಜಿ ಕೊಡಬೇಕಾಗತ್ತೆ ಹುಷಾರ್ ಎಂದಳು. ತಕ್ಷಣ ಕೈ ಬಿಟ್ಟವನು, ಈ ನರ್ಸ್ಗಳ ಸಹವಾಸ ವೆರಿ ಡೇಂಜರಪ್ಪ ಎಂದ್ಕೊಂಡು, ಮೇಡಮ್ ಸ್ವಲ್ಪ ಸುಮ್ಮನಿರಿ ಎಂದು ರಾಜು ಕಡೆ ನೋಡಿದ. ಅವನು ಕೆಲ ನಿಮಿಷಗಳೇ ಅಲ್ಲಿ ನೋಡಿ ಕಡೆಗೆ ಯಾರೂ ಕಾಣದೆ ಹೋದ. ಆತ ಹೋದ ನಂತರ, ದಯಮಾಡಿ ಹೋಗಿ ಮಲ್ಗಿ, ನಾವು ಹುಷಾರಾಗಿ ಹ್ಯಾಂಡಲ್ ಮಾಡಬೇಕು ಇವೆಲ್ಲ ಎಂದು ಹೋದ. ಹೋಗ್ತಾ ಯಾಕೋ ಅವಳ ಕಡೆಗೆ ಪದೇ ಪದೇ ನೋಡಿಯೇ ಹೋಗಿದ್ದ. ಅವಳು ಅಷ್ಟೇ ಬೇಡ ಬೇಡ ಅಂತಲೇ ಅವನ ಕಡೆಯೇ ನೋಡ್ಕೊಂಡು ಹೋದ್ಲು. ಆದರೆ ರಾಜುಗೆ ಅನುಮಾನ ಬಂದ್ಬಿಟ್ಟಿತ್ತು. ಮಾರನೇ ದಿವಸ ಸಿರಿ ಜೊತೆಗೆ ವಿರಾಜ್ ತಿಂಡಿ ಎಲ್ಲ ಮುಗಿಸಿ ಕಾರಲ್ಲಿ ಹೊರಟಿದ್ದ. ದಾರಿಯುದ್ದಕ್ಕೂ ಅವಳ ತಲೆಯಲ್ಲಿ ಎಲ್ಲಿಗೆ ಎಲ್ಲಿಗೆ ಇದೇ ಹುಚ್ಚು ಚಿಂತೆ. ಅರ್ಧ ದಾರಿಗೆ ಹೋಗ್ತಾ, ಕಾರ್ ನಿಲ್ಲಿಸಿದನು ವಿರಾಜ್. ವಿರಾಜ್ ಸರ್, ಯಾಕೇನಾಯ್ತು ಎಂದಳು. ತಕ್ಷಣ ಕರ್ಚೀಫ್ ತೆರೆದು, ಈಗ ನಾವು ಹೋಗೋ ಜಾಗ ವೆರಿ ಸ್ಪೆಷಲ್, ಅದನ್ನು ನೀನು ಗೆಸ್ ಮಾಡಬಾರ್ದು, ಅದಕ್ಕೆ ಈ I folder ಎಂದು ಅವಳ ಕಣ್ಣಿಗೆ ಪಟ್ಟಿ ಕಟ್ಟಿದ. ಸರ್, ಯಾಕಿಷ್ಟು ಕುತೂಹಲ ಕೊಡ್ತಾ ಇದ್ದೀರಾ ಎಂದು ಸಣ್ಣ ಮಗುವಂತೆ ಹಠ ಮಾಡಿ ಕಡೆಗೆ ಸುಮ್ಮನೆ ಕುಳಿತ್ಲು. ಕೆಲ ಗಂಟೆಗಳ ನಂತರ ಅವನ ಕಾರ್ ನಿಂತ ಅನುಭವವಾಯಿತು. ಸರ್ ಬಂದ್ವಾ ಎಂದಳು. ಹಾ ಬಂದ್ವಿ ಬಂಗಾರಿ ಎಂದವನು ಕಾರ್ ಡೋರ್ ತೆರೆದು ಅವಳ ಕೈ ಹಿಡಿದು ಮೆಲ್ಲಗೆ ನಡೆಸಿಕೊಂಡು ಎಲ್ಲಿಗೋ ಬಂದ. ಎಲ್ಲಿಗೆ ಸರ್ ಎಂದವಳ ಕಣ್ಣ ಪಟ್ಟಿ ತೆರೆದಿಲ್ಲ ಇನ್ನು ವಿರಾಜ್. ಹೇಳ್ತೀನಿ ಬಾ ಬಂಗಾರಿ ಎಂದವನು ಮೆತ್ತಗೆ ಅವಳನ್ನ ಕರೆದುಕೊಂಡು ಬಂದು ಒಂದು ಜಾಗದಲ್ಲಿ ನಿಲ್ಲಿಸಿದ. ಸರ್ ಕಣ್ಬಿಡ್ಲಾ ಎಂದು ಕೇಳ್ತಿದ್ದವಳನ್ನು ಕಾಡಿಸಲು ಇನ್ನೂ ಬೇಡ ಎಂದ. ಈಗ ಎಂದಳು ಅವಳ ಚಡಪಡಿಕೆಗೆ ನಗುತ್ತಾ. ಸರಿ ಬಿಡು ಎಂದು ಅವನೇ ಪಟ್ಟಿ ತೆರೆದ. ತಕ್ಷಣ ಕಣ್ಣು ಬಿಟ್ಟವಳೆ ಕಣ್ಣರಳಿಸಿ ಸುತ್ತಲೂ ನೋಡಿದ್ಲು. ಒಂದು ಕ್ಷಣ ಅವಳ ಕಣ್ಣು ತುಂಬಿ ಬಂತು. ಮುಂದೆ ಹಾಗಾದ್ರೆ ಯಾವ ಜಾಗ ಹೇಳಿ ಬೇಗ, ನಿಮ್ಮ ಅಭಿಪ್ರಾಯಕ್ಕೆ ಕಾಯ್ತಿರ್ತೀನಿ. ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಬನ್ನಿ ನೋಡೋಣ. ಅದು 7 ವರ್ಷದ ಹಿಂದೆ ಒಂದು ಆಕ್ಸಿಡೆಂಟ್ ಆಗಿತ್ತು, ಅದರ ಡೀಟೇಲ್ಸ್ ಬೇಕಿತ್ತು ಎಂದು ವಿರಾಜ್ ಕೇಳುವಾಗ ಆ ರೀತಿ ಡೀಟೇಲ್ಸ್ ಕೊಡಲಿಕ್ಕೆ ಆಗೋದಿಲ್ಲ ಎಂದ್ಲು ಅಲ್ಲಿದ್ದ ಕಾನ್ಸ್ಟೇಬಲ್ ಒಬ್ಬಳು. ಎಲ್ಲ ಡೀಟೇಲ್ಸ್ ಬೇಕೇ ಬೇಕು, I mean ಆಕ್ಸಿಡೆಂಟ್ನಲ್ಲಿ ಪ್ರಾಣ ಹೋದ ಆ ಹೆಣ್ಣಿನ ಮುಖ ನೋಡಬೇಕಿತ್ತು ಎಂದ ವಿರಾಜ್. ನಮ್ಮ ಇನ್ಸ್ಪೆಕ್ಟರ್ ಬರ್ತಾರೆ, ಅವ್ರ ಜೊತೆಗೆ ಮಾತಾಡಿ ಎಂದವಳ ಮಾತು ಕೇಳ್ತಾ ಅಲ್ಲಿಗೆ ಬಂದಿದ್ದು ಬೇರೆ ಯಾರೂ ಅಲ್ಲ, ವಿರಾಜ್ನ ಶತ್ರು ಬಲಮುರಿ. ಮತ್ತೆ ಸಿಗುವ. Thank you.
Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.